ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ಇದು ಶುಕ್ರವಾರದ ಬ್ಲಾಗ. ಬೆಳಗ್ಗೆನ ನಾನು ಪೂಜೆ ಅದೆಲ್ಲ ಮಾಡಿ ಮುಗಿಸೇನಿ. ಪ್ರತಿ ಶುಕ್ರವಾರ ನಾವು ವೈಭವ ಲಕ್ಷ್ಮಿ ಪೂಜೆ ಮಾಡ್ತೀವಿ. ಈಗ ಪೂಜೆ ಅದೆಲ್ಲ ಆಗೈತಿ. ಇನ್ನು ನಾಷ್ಟ ಮಾಡ್ಕೊಂಡು ಮಧ್ಯಾಹ್ನ ಊಟಕ್ಕೆ ಏನೇನು ಅಡುಗೆ ಮಾಡೇನಿ ಅನ್ನೋದು ತೋರಿಸ್ತೇನೆ ನಿಮ್ಗೆ. ಈಗ ನೋಡ್ರಿ, 12:30 1 ಗಂಟೆ ಸುಮಾರು ಗಾಳಿ ಅದು ಭಾಳ ಬಿಸಾಕತ್ತ ಮತ್ತು ಮಾಡ ಭಾಳ ಹಾಕಿತ್ತ. ಮಳಿನೂ ಆತು ನೋಡ್ರಿ. ಬಿಸಿಲು ಭಾಳ ಅಂದ್ರೆ ಭಾಳ ಇತ್ತು ಇವತ್ತು. ಮಳಿನೂ ಆಗಾಕತ್ತೈತಿ. ಸ್ವಲ್ಪ ತಂಪು ಅನಿಸ್ತು ನೋಡ್ರಿ. ಆದ್ರೂ ಮತ್ತು ಸಂಜೆ ಮುಂದೆ ಅದೇ ರೀತಿನೇ ಇತ್ತು ಸೆಕೆ. ಈಗ ಸ್ವಲ್ಪ ಮಟ್ಟಿಗಾದ್ರೂ ಮಳೆ ಆಗಿ ಸ್ವಲ್ಪ ತಂಪು ಅನ್ನಿಸ್ತು. ನಾನು ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ಸುತ್ತಲೂ ಮಾಡ ಯಾವ ರೀತಿ ಇತ್ತು. ಇದು ಮಧ್ಯಾಹ್ನದಾಗ ಶುರುವಾಗಿತ್ತು ಮಳೆ. ಇದನ್ನು ನೋಡ್ರಿ, ಹರ್ನಾಳ್ಗಿ ನೀರನ್ನು ಬೀಳಾಕತ್ತಾವ. ಒಂದು ಅರ್ಧ ತಾಸು ಆತು ನೋಡ್ರಿ ಮಳೆ. ಎಲ್ಲ ಗಿಡ ಒಣಗಿದ್ವಿ, ಆದರೂ ಸ್ವಲ್ಪ ಆದರೂ ಆತು ನೋಡ್ರಿ ಮಳೆ. ಸ್ವಲ್ಪ ತಂಪು ಅನ್ನಿಸ್ತು. ಈಗ ನಾನು ಮಧ್ಯಾಹ್ನ ಊಟಕ್ಕೆ ಏನೇನು ಮಾಡೇನಿ ತೋರಿಸ್ತೇನೆ ನೋಡ್ರಿ. ನಾನು ಒಂದು ಪಡವಲ್ಕಾಯಿ ತೊಗೊಂಡೇನಿ. ಇದನ್ನು ಸ್ವಚ್ಛಗೆ ತೊಳ್ಕೊಂಡೆ. ಇದ್ರದ್ದು ಮ್ಯಾಗಿಂದೆಲ್ಲ ಸಿಪ್ಪೆ ತೆಗೆದು, ಅಂದ್ರೆ ಬೆಳಗೆ ಇರ್ತೈತಿ, ಇದ್ರದ್ದೆಲ್ಲ ಸಿಪ್ಪೆ ತೆಗೆದು ಒಳಗೆ ಬೀಜ ಅದೆಲ್ಲ ಇರ್ತಾವೆ, ಅವನ್ನೆಲ್ಲ ತೆಗೆದು ಈ ಥರ ಸಣ್ಣಗೆ ಹೆಚ್ಚಿಟ್ಕೋಬೇಕು ನೋಡ್ರಿ ಇದನ್ನು. ಇದಕ್ಕೆ ನಾನು ಒಂದು ಈರುಳ್ಳಿ ಮತ್ತು ಒಂದು ಟಮಾಟೆ ಹಣ್ಣು ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಸ್ವಲ್ಪ ಕಡಲೆಬೇಳೆ ನೆನೆ ಹಾಕ್ಕೊಂಡೇನಿ ರೀ. ಮತ್ತು ಗುರೋಳ್ ಪುಡಿ ತೊಗೊಂಡೇನಿ, ಅರ್ಶಿಣ ಪುಡಿ, ಮಸಾಲೆ ಪುಡಿ ಮತ್ತು ಹಸಿ ಖಾರ ತೊಗೊಂಡೇನಿ ರೀ. ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ. ಈಗ ನೋಡಿರಿ, ಒಲೆ ಮ್ಯಾಗ ಎಣ್ಣೆ ಕಾಯಕ್ಕಿಟ್ಟೆ ನಾನು. ಈಗ ಜೀರಿಗೆ ಸಾಸ್ವೆ ಚಟಪಟ ಅಂದಿಂದ ಇದಕ್ಕೆ ಈರುಳ್ಳಿದು ಒಗ್ಗರಣೆ ಕೊಡ್ತೇನೆ. ಒಂದೆರಡು ನಿಮಿಷ ಎಣ್ಣೆ ಒಳಗೆ ಈರುಳ್ಳಿ ಫ್ರೈ ಆಗಿಂದ ಸ್ವಲ್ಪ ಕರಿಬೇವು ಹಾಕ್ತೀನಿ ರೀ ನಾನು. ಮತ್ತು ಇದ್ರ ಜೊತೆನ ಟಮಾಟೆನೂ ಹಾಕಿ ಒಂದೆರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೀನಿ. ಈಗ ನೋಡಿರಿ, ನಾನು ಹಸಿ ಖಾರ ಹಾಕ್ತೇನೆ. ಹಸಿ ಖಾರ ಹಾಕಿಂದ ಒಂದೆರಡು ನಿಮಿಷ ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡಿರಿ ಸ್ವಲ್ಪ. ಇದಕ್ಕೆ ನಾನು ಮಸಾಲೆ ಮತ್ತು ಅರ್ಶಿಣ ಪುಡಿ ರೀ, ಒಂದು 2-3 ಚಮಚ ಗುರೋಳ್ ಪುಡಿ ಮತ್ತು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಒಂದೆರಡು ಮೂರು ನಿಮಿಷ ಈ ಒಗ್ಗರಣೆ ಒಳಗನ ಫ್ರೈ ಮಾಡ್ಕೊತೀನಿ.
ಸ್ವಲ್ಪ ಒಗ್ಗರಣೆ ಎಣ್ಣೆ ಒಳಗೆ ಫ್ರೈ ಆದ್ರೆ ಪಲ್ಯದ ರುಚಿನ ಜಾಸ್ತಿ ಆಗುತ್ತೆ. ಸ್ವಲ್ಪ ಕಸೂರಿ ಮೇಥಿ ಹಾಕೇನಿ ನೋಡ್ರಿ ನಾನು ಇದಕ್ಕೆ. ಈಗ ನೋಡಿರಿ ಈ ಥರ ಒಗ್ಗರಣೆ ಎಣ್ಣೆ ಬಿಟ್ಟಿಂದ ನಾವು ಹೆಚ್ಚಿಟ್ಕೊಂಡದ್ದು ಪಡವಲಕಾಯಿ ಹಾಕಿ ಒಂದೆರಡು ನಿಮಿಷ ಇದ್ರೊಳಗನ ಫ್ರೈ ಮಾಡ್ಕೋತೇನೆ ರೀ ನಾನು. ಇದು ಸ್ವಲ್ಪ ಸಿಪ್ಪೆ ದಪ್ಪ ಇರೋದ್ರಿಂದ ಒಂದು ಏನಿಲ್ಲ ಅಂದ್ರೆ ಒಂದು 10 ನಿಮಿಷ ಆದರೂ ಇದನ್ನು ಕುದಿಸ್ಕೋಬೇಕು ನೋಡಿರಿ. ಮತ್ತು ಕಡಲೆಬೇಳೆನ ನೆನೆ ಹಾಕ್ಕೊಂಡಿರ್ತೀವಿ, ಕಡಲೆಬೇಳೆನೂ ಕುದಿಬೇಕು. ಒಂದು 10 ನಿಮಿಷ ಕುದಿಸ್ಕೋಬೇಕು ನೋಡಿರಿ ಇದನ್ನು. ಈಗ ಇದಕ್ಕೆ ನಾನು ನೆನೆಸಿಟ್ಟಿದ್ದ ಕಡಲೆಬೇಳೆನೂ ಹಾಕ್ಕೋತೇನೆ. ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದನ್ನೊಂದು 10 ನಿಮಿಷ ಕುದಿಸ್ಕೊಂಡ್ರೆ ಇದು ಪಡವಲಕಾಯಿ ಪಲ್ಯ ರೆಡಿ ಆಗತ್ತೆ. ಭಾಳ ರುಚಿಯಾಗಿರ್ತೈತೆ ರೀ ಇದು ಪಲ್ಯ. ಚಪಾತಿ ರೊಟ್ಟಿ ಜೊತೆ ತಿನ್ನಾಕ ರುಚಿ ಅನ್ನಿಸ್ತೈತಿ. ಈಗ ನೋಡಿರಿ ನಾನು ಇದಕ್ಕೆ ನೀರು ಹಾಕಿ ಕುದಿಯಾಕಿಟ್ಟೇನಿ. ಒಂದು ತಾಟು ಮುಚ್ಚಿ ಒಂದು 10 ನಿಮಿಷ ಇದನ್ನು ಕುದಿಸ್ಕೊತೇನೆ ನಾನು. ಈಗ ಇದು ಕುದೀಲಿ ನೋಡಿರಿ, ಈ ಥರ ಆಗೈತಿ ಪಲ್ಯ. ಇದು ರೆಡಿ ಆಗೈತಿ ಈಗ. ಈಗ ನೋಡಿರಿ ಇದು ಪಲ್ಯ ರೆಡಿ ಆಗೈತಿ. ಈಗ ನಾನು ಮಜ್ಜಿಗೆ ಅಂಬರ ಮಾಡ್ಕೊತೀನಿ. ಮಜ್ಜಿಗೆ ಅಂಬರ ಮಾಡೋಕೆ ಹಸಿ ಕೊಬ್ಬರಿ ತುರಿ ಮತ್ತು ಕರಿಬೇವು ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ ರೀ. ಇದನ್ನಷ್ಟನ್ನು ಮಿಕ್ಸಿ ಜಾರ್ನೊಳಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಮತ್ತು ನೋಡಿರಿ ಮಜ್ಜಿಗೆನೂ ಕಡ್ದು ಇಟ್ಕೊಂಡೇನಿ. ಒಂದೆರಡು ಚಮಚೆ ಕಡಲೆ ಹಿಟ್ಟು ತೊಗೊಂಡೇನಿ ರೀ ನಾನು. ಮೊದ್ಲೇಕ ನಮ್ಮ ಅಮ್ಮಾರ ಜೋಳದ ಹಿಟ್ಟು ಹಚ್ಚಿ ಮಾಡ್ತಿದ್ರು ಅಂಬ್ರಾನ. ನಾನು ಈಗ ಕಡಲೆ ಹಿಟ್ಟು ತೊಗೊಂಡೇನಿ 2 ಚಮಚ. ಇದು ರುಚಿ ಆಗಿರ್ತೈತಿ ಅಂಬ್ರ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊತೇನೆ.
ಈಗ ಇದನ್ನು ಅಷ್ಟು ಪೇಸ್ಟನ್ನು ಮಜ್ಜಿಗೆಗೆ ಹಾಕಿ ಕಲಸ್ಕೊಂಡು ಆಮ್ಯಾಗ ಒಗ್ಗರಣೆ ಕೊಡ್ಬೇಕು ನೋಡ್ರಿ. ಒಗ್ಗರಣೆಗೆ ನಾನು ಜೀರಿಗೆ ಸಾಸಿವೆ ಹಾಕಿ ಇಟ್ಟೇನಿ ಒಲೆ ಮ್ಯಾಗ. ಡಬರಿ ಒಳಗೆ ಒಗ್ಗರಣೆ ಇಟ್ಟೇನಿ. ಈಗ ನೋಡಿರಿ, ಇದನ್ನಷ್ಟು ಪೇಸ್ಟ್ ಈ ಮಜ್ಜಿಗೆ ಒಳಗೆ ಹಾಕಿ ಅದನ್ನು ಒಗ್ಗರಣೆ ಕೊಡ್ಬೇಕು ನಾವು. ಒಂದೇ ಥರದ್ದು ಸಾರು ಉಂಡು ಬೇಜಾರಾದಾಗ ಮತ್ತು ಬರೀ ಮಜ್ಜಿಗೆ ಸಾರು ಮಾಡಿದಾಗ ಈ ಥರನೂ ಒಂಥರ ಸಾರು ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಈಗ ಇದಕ್ಕೆ ನಾನು ಕರ್ಬೇವ್ದು ಒಗ್ಗರಣೆ ಕೊಡ್ತೇನೆ. ಈಗ ಇದು ನಾನು ಕಡಲೆ ಹಿಟ್ಟು ಕಲಿಸಿಟ್ಕೊಂಡಿದ್ನಲ್ರಿ, ಅದನ್ನು ಹಾಕ್ತೀನಿ. ಸ್ವಲ್ಪ ಎಣ್ಣೆ ಒಳಗೆ ಅದು ಕುದಿಯಾಕತ್ತೆ ಅಂದ್ರೆ ನಾನು ಮಜ್ಜಿಗೆ ಹಾಕಿ ಅದನ್ನು ಕುದಿ ಮಟನೂ ಒಂದೆರಡು ಮೂರು ನಿಮಿಷ ಮಜ್ಜಿಗೆ ಮತ್ತು ಅದು ಹೊಂದ್ಕೊಳ್ಳೋ ಮಟನೂ ಚಮಚದಲ್ಲೇ ಕೈ ಆಡಿಸ್ಕೋಬೇಕು. ಅಂದ್ರೆ ಅದು ಮಜ್ಜಿಗೆ ಆಮ್ಯಾಗ ಕಡಲೆ ಹಿಟ್ಟು ಎರಡು ಹೊಂದ್ಕೊತೈತಿ. ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೋಬೇಕು ನೋಡ್ರಿ, ಅಂದ್ರೆ ಕಲರ್ ಬರ್ತೈತಿ. ಈಗ ಇದಕ್ಕೆ ಅರ್ಶಿಣ ಪುಡಿ ಹಾಕಿ ಇದನ್ನು ಕುದಿಸ್ಕೊಳ್ಳೋಣ್ರಿ. ಒಂದೇ ಕುದಿ ಕುದ್ರೆ ಸಾಕು. ಈಗ ಇದನ್ನು ತಿರುಕೊಂತ ಒಂದೆರಡು ನಿಮಿಷ ಕಡಲೆ ಹಿಟ್ಟು ಮತ್ತು ಮಜ್ಜಿಗೆ ಪೂರ್ತಿ ಕೂಡ್ಕೋಬೇಕು ನೋಡ್ರಿ. ಅದು ಅಲ್ಲಿ ಮಟನು ಕೈ ಆಡಿಸಿ ಇದನ್ನು ಒಂದು ಕುದಿ ಕುದಿಸ್ಕೊಂಡ್ರೆ ಮಜ್ಜಿಗೆ ಅಂಬರ ರೆಡಿ ಆಗತ್ತೆ ನೋಡ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ, ಮತ್ತು ಸಪೋರ್ಟ್ ಮಾಡಿರಿ. ಈಗ ಮಧ್ಯಾಹ್ನ 2:30 ಆಗೈತಿ. ನಾನು ಜೋಳದ ರೊಟ್ಟಿನೂ ಮಾಡೇನಿ ಮತ್ತು ಅನ್ನನೂ ಮಾಡಿಟ್ಟೇನಿ. ಈಗ ಮಜ್ಜಿಗೆ ಅಂಬರ ರೆಡಿ ಆತಂದ್ರೆ ಊಟ ಮಾಡ್ತೀವ್ರಿ ನಾವು. ನೋಡ್ರಿ, ಇಷ್ಟು ಕುದ್ರೆ ಸಾಕು. ಎಷ್ಟು ಮಸ್ತಾಗಿತ್ತು ಮಜ್ಜಿಗೆ ಸಾರು. ಇದಕ್ಕೆ ಹಳ್ಳಿ ಒಳಗೆ ಮಜ್ಜಿಗೆ ಅಂಬ್ರನೂ ಅಂತಾರೆ, ಮಜ್ಜಿಗೆ ಸಾರನು ಅಂತಾರೆ. ಇದು ಇನ್ನೂ ಗಟ್ಟಿ ಬೇಕಂದ್ರೆ ಇನ್ನೂ ಒಂದು ಚಮಚೆ ನಾವು ಕಡ್ಲೆ ಹಿಟ್ಟು ಹಾಕಿ ಕಲಿಸಿ ಹಾಕ್ಕೊಂಡ್ರೆ ಗಟ್ಟಿ ಆಗತ್ತೆ. ಈಗ ನೋಡಿರಿ, ಒಂದು ಕುದಿ ಕುದ್ದಿಂದ ಇದನ್ನು ಗ್ಯಾಸ್ ಬಂದ್ ಮಾಡ್ತೀನಿ. ಈಗ ನಾವು ಮಧ್ಯಾಹ್ನ ಊಟ ಮಾಡ್ತೀವಿ. ಮಜ್ಜಿಗೆ ಸಾರು ಮತ್ತು ಪಡವಲ್ಕಾಯಿ ಪಲ್ಯ, ಬಿಸಿ ರೊಟ್ಟಿ, ಅನ್ನ ಇಷ್ಟಿತ್ತು ನೋಡ್ರಿ ಇವತ್ತು ಮಧ್ಯಾಹ್ನ ಊಟಕ್ಕೆ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.